ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ಗೆ ಸ್ವಾಗತ ಇವತ್ತು ಎಲ್ಲ ಎಸೆನ್ಷಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರ್ಬೇಕಾದ್ರೆ ಇಟ್ ಇಸ್ ಬಿಜೆಪಿ ರೆಸ್ಪಾನ್ಸಿಬಲ್ ನರೇಂದ್ರ ಮೋದಿ ಅವರು ಸರ್ಕಾರ ಕಾರಣ ಇದಕ್ಕೆ ನಾವು ಬಹಳ ಅಂತಂದ್ರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು ಅಂದ್ರೆ ಬೇರೆ ಬೇರೆ ಈಗ ಹಾಲಿನ ಹೆಚ್ಚ ಹೆಚ್ಚು ಮಾಡಿದ್ವಿ ನಮ್ಗೆ ಸರ್ಕಾರಕ್ಕೆ ಬರ್ತದ ಅದು ರೈತರಿಗೆ ವರ್ಗಾವಣೆ ಮಾಡ್ತೀವಿ ರೈತರಿಗೆ ವರ್ಗಾವಣೆ ಆಗೋದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಹ ಗ್ಯಾಸ್ ಬೆಲೆ ಹೆಚ್ಚಿ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಕೂಡ ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮ್ಗೆ ಕೂಡ ಆಯಿಲ್ ಬೆಲೆಗೂ ಬೆಲ್ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಕೂಡ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಇತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತೆ ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದ್ರ ವಿರುದ್ಧ ಮಾತಾಡಿ ಸಿ ಜೆ ಪಿ ಅವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಆಗಿರೋದು ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟೊಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯ ಎಷ್ಟೊಂದು ಗ್ಯಾಸ್ ಬೆಲೆ ಎಷ್ಟೀಗ ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು ನಾಲ್ಕು ನೂರು ರೂಪಾಯಿ ಇತ್ತು ಈಗ ಎಷ್ಟಾಗಿದೆ ಹಾ ತೋರ್ಸಾ ಆಗ್ಲಿ ಅವತ್ ಎಷ್ಟಿತ್ತು ಬೆಲೆ ಕೂಡ ಇಲ್ ಬೆಲೆ ಸಬ್ಸಿಡಿ ಆಹ ನಾವ್ ಸಬ್ಸಿಡಿ ಕೊಡ್ತಾ ಇವ್ರು ಇವ್ರೇನ್ ಮಾಡಿದ್ರು ಸಬ್ಸಿಡಿ ತಗ್ರಾಗ್ ಬಿಟ್ರಲ್ಲ ಹಾ ಯಾಕಯ ನೀನ್ ಕೇಳೋದೇ ಇಲ್ಲ ಇದ್ರಲ್ಲ ಆ ಆರಂಭಿಕ ದಿವಾಳಿ ಆಗಿದೆ ವೇತನ ಕೊಡ್ಲಿಕ್ಕೂ ಸಹ ಇದು ಸರ್ಕಾರ ಕಲಿತು ಇಲ್ಲ ಯಾರ ಹೇಳಿದ್ ಯಾವ್ದಾದ್ರು ಸಂಬಳ ನಿಂತೋಗಿದ್ಯಾ ಪೆನ್ಷನ್ ನಿಂತೋಗಿದ್ಯಾ ಸೋಶಿಯಲ್ ಸೆಕ್ಯೂರಿಟಿ ಪೆನ್ಷನ್ ನಿಂತೋಗಿದವ ಬಿಜೆಪಿಯವ್ರ ಕಾಲದಲ್ಲಿ ದುಡ್ಡು ಕೂಡ ಕೆಲಸ ಎಲ್ಲ ಅಪ್ರೂವಲ್ ಮಾಡ್ಬಿಟ್ಟು ಟೆಂಡರ್ ಕರೆದ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಹೊಟ್ಟೋದ್ರು ಈಗ ಅವರು ನಮಗ ಪಾಠಗಳು ಕೂಡ ಬರ್ತಾ ಇದಾರೆ ಇವತ್ತೇನಾದ್ರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ರೆ ಇಟ್ ಇಸ್ ಬಿಜೆಪಿ ವಿಚ್ೇ ಆರೋಪ ಮಾಡ್ತೇವೆ ಜಗದೀಶ್ ಶೆಟ್ಟ್ರಿ ಇರುವಾಗ್ಲಿದೆ ಹಾಳಾದ್ದು ಎಲ್ಲ ಬಸವರಾಜ್ ಬೊಮ್ಮಾಯಿ ಯಡಿಯೂರಪ್ಪ ಜಗದೀಶ್ ಶೆಟ್ಟ್ರಿ ಇರುವಾಗಲೇ ಎಲ್ಲ ಹಾಳಾಗಿರೋದು ಈ ಕರ್ನಾಟಕದಲ್ಲಿ ನಮ್ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಮಾಡ ಹಿಂದಿನ ವರ್ಷ ಎಷ್ಟು ಬಳಸಿದೆ ಮೂರು ಲಕ್ಷದ ಎಪ್ಪತ್ತೊಂದ್ ಸಾವಿರ ಕೋಟಿ ಬಜೆಟ್ ಮಳೆಸಿದ್ರು ಅಂದ್ರೆ ಸುಮಾರು ಎಷ್ಟು ಜಾಸ್ತಿ ಆಯ್ತು ಹಾ ಮೂವತ್ತೆಂಟು ಸಾವಿರ ಕೋಟಿ ಜಾಸ್ತಿ ಆಯ್ತು ಆದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟಿದ್ರೆ ಹೆಚ್ಚಾಯ್ತಿತ್ತಾ ಜಾಸ್ತಿ ಸಾಲನೂ ಮಾಡಿದ್ರು ಯಾರು ಸಾಲ ಮಾಡಿ ಮಾಡಿದಿವಿ ಅವ್ರು ನರೇಂದ್ರ ಮೋದಿ ಅವ್ರು ಎಷ್ಟ್ ಸಾಲ ಮಾಡಿದ್ದಾರೆ ಗೊತ್ತಾ ನಿನ್ಗೆ ನರೇಂದ್ರ ಮೋದಿ ಅವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ ಎಷ್ಟಾಯ್ತು ಗೊತ್ತಾ ಇನ್ನೂರು ಲಕ್ಷ ಕೋಟಿ ಸ್ವಾತಂತ್ರ್ಯ ಬಂತ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇವ್ರು ಬಂದ ಮೇಲೆ ಇರ್ನೂರು ಲಕ್ಷ ಕೋಟಿ ನಾಲ್ಕು ಪಟ್ಟು ಜಾಸ್ತಿ ಆಯ್ತು ಯಾರು ಅದಕ್ಕೆ ಕಾರಣ ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾದ್ರೆ ಯಾರ ಮೋದಿಜಿ ನೀವೇ ಇಲ್ಲ ನಿಮಗ್ ಗೊತ್ತೂ ಪಾಪ ಹೇಳಕ್ಕೂ ಹೋಗಲ್ಲ ನಿಮ್ಮ ಉಳಿಸ್ಕೊಳ್ಳೋ ಸಲುವಾಗಿ ಈ ಜಾತಿ ಗಣತಿಯನ್ನ ಸೋಮಣ್ಣ ಹೇಳಿರೋದ ಅವರ ಜಗದೀಶ್ ಶೆಟ್ಟರು ಅವ್ರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ರು ಮುಖ್ಯಮಂತ್ರಿ ಹಾಗೂ ಕೂಡ ಅಸಮರ್ಥರಾಗಿದ್ರು ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನು ಹೇಳಿದಾರ ಹೇಳ ಬಿಜೆಪಿ ಮೇಲೆ ಹೇಳ ಅವೆಲ್ಲ ಹೇಳೋದು ಬೇಡ ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡ್ಲಿಲ್ಲ ಅಂತ ಅಸೆಂಬ್ಲಿನಲ್ಲಿ ನಮ್ ಪಾರ್ಟಿ ಬಂದಿದ್ರು ಇಲ್ಲಿ ಎಂ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲೋದ್ರು ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಿಕೆ ಹೇಳಿದ್ದೀವಿ ಜಾತಿ ಗಣತಿ ಆಗ್ಲೇಬೇಕು ಈಗ ಜಾತಿ ಗಣತಿ ಆಗ್ಲಿ ಹೋದ್ರೆ ನಿಮ್ ಮನೆ ಕುಟುಂಬ ಇದೆ ಅಂತ ನಿಮ್ ಕುಟುಂಬ ನಿಮ್ ಕುಟುಂಬದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗ್ಬೇಕು ಬೇಡ ಮೂವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹಾ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತೋಯ್ತು ಸ್ವಾತಂತ್ರ್ಯ ಬಂದ ಮೇಲೆ ಆಗ್ಲಿಲ್ಲ ಕೋರ್ಟ್ ನಲ್ಲಿ ಹೈಕೋರ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ ಎಂಪಿರಿಕಲ್ ಡಾಟಾ ಇರ್ಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ರು ಅನೇಕ ಹೈಕೋರ್ಟ್ಗಳಲ್ಲಿ ಅನೇಕ ಸುಪ್ರೀಂ ಕೋರ್ಟ್ ಗಳಲ್ಲಿ ಕೇಳ್ತಾ ಇದ್ರು ಮಂಡಲ್ ಕಮಿಷನ್ ವರದಿಯಲ್ಲೂ ಕೇಳಿದ್ರು ಅದಕ್ಕೆ ಜಾತಿ ಗಣತಿ ಮಾಡಬೇಕು ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದ್ರೆ ಪ್ರತಿಯೊಬ್ಬರದೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯ್ತು ಈಗ ನೀನು ಈ ಸ್ವಾತಂತ್ರ್ಯ ಬಂದಾಗ ನಿಮ್ ಮನೆ ಕುಟುಂಬ ಹೆಂಗಿತ್ತು ಈಗ ಹೆಂಗಾಗಿದ್ಯಾ ಮುಂದೇನಾಗುತ್ತಾ ಬೇಡ ಹ ಸರಿಯಾಗಿ ಮಾಡಿಲ್ಲ ಅಂತ ಯಾರು ಬಿಜೆಪಿ ಅವರು ಹೇಳ್ತಾರಪ್ಪ ನೋಡ್ರಿ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ ಯಾವಾಗಲೂ ಕೂಡ ಸರ್ವೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ ನೈಂಟಿ ಐಟ್ ಪರ್ಸೆಂಟ್ ರೂರಲ್ ಏರಿಯಾದಲ್ಲಿ ನೈಂಟಿ ಸಿಕ್ಸ್ ನೈಂಟಿ ಫೋರ್ ಪರ್ಸೆಂಟ್ ಇರಲ್ಲ ಅರ್ಬನ್ ಏರಿಯಾದಲ್ಲಿ ಯಾಕಂತಂದ್ರೆ ಈಗ ಅಪಾರ್ಟ್ಮೆಂಟ್ ಯಾವ್ದೋ ರಾಜ್ಯದವರು ಇರ್ತಾರೆ ಅವ್ರು ಯಾಕೆ ಹೇಳ್ತಾರೆ ಅವರು ಸಿಗೋದೂ ಇಲ್ಲ ಸಿ ಆಗಿದ್ರು ಒಂದು ಮೂವತ್ಮೂರು ಸಾವಿರ ಜನ ಟೀಚರ್ ಗಳಾಗಿದ್ರು ಯಾವ ಜಾತಿ ಟೀಚರ್ಗಳು ಇರೋದು ಟೀಚರ್ಗಳಲ್ಲಿ ಜಾಸ್ತಿ ಯಾರಪ್ಪ ಇರೋದು ಹೆಚ್ಚಾಗಿರೋದು ಯಾರೇ ಜನರಲ್ ಕ್ಯಾಟಗರಿ ಅವರು ಅಲ್ವಾ ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹಾ ಸರ್ವೆ ಆಗಿಲ್ಲ ಸರಿಯಾಗಿ ಆಗಿಲ್ಲ ವೈಜ್ಞಾನಿಕವಾಗಿ ಆಗಿಲ್ಲ ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು ಹೇಳಿ ಯಾಕಂದ್ರೆ ವೈಜ್ಞಾನಿಕ ಅಂದ್ರೆ ನಾನು ಹಿಂದುಳಿದ ಜಾತಿಯಿಂದ ಬಂದವನು ಸರ್ವೆ ಅಂದ್ರೆ ಏನು ಅಂತ ಈಗ ಜನರಲ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು ಅದು ಜಾತಿ ಗಣತಿ ಅಲ್ಲ ಅದು ಗಣತಿ ಸರ್ವೆ ಆಗಿತ್ತು ಜನಗಣತಿ ಆಗಿತ್ತು ಅಲ್ವಾ ಅದು ನೂರಕ್ಕೆ ನೂರ ಆಗ್ಬಿಟ್ಟಿದ್ಯಾದ ಎಲ್ಲರೂ ಅಭಿಪ್ರಾಯ ಕೇಳಬಹುದು ಕ್ಯಾಬಿನೆಟ್ ಮಂಡಿಸ್ತೇನೆ ಅಸೆಂಬ್ಲಿನಲ್ಲಿ ನೇರವಾಗಿ ಮಂಡಿಸಕ್ಕೆ ಬರಲ್ಲ ಕ್ಯಾಬಿನೆಟ್ ನಲ್ಲಿ ಮಂಡಿಸಿ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಆಮೇಲೆ ಅಸೆಂಬ್ಲಿನಲ್ಲಿ ಸರಿ ಮಹಾರಾಷ್ಟ್ರದವರು ಮಹಾರಾಷ್ಟ್ರ ಸರ್ಕಾರದವರು ತಮ್ಮ ಅನುದಾನದಲ್ಲಿ ಬೆಳಗಾವಿಯಲ್ಲಿ ಒಂದು ಭವನವನ್ನು ಕಟ್ಟತಾ ಇದ್ದಾರೆ ಭಾರತದ ಒಕ್ಕೂಟದ ವ್ಯವಸ್ಥೆಯನ್ನ ಗಾಳಿಗೆ ತೂರಿ ಅವರು ತಮ್ಮ ಅನುದಾನದಲ್ಲಿ ಬೆಳಗಾವಿಯಲ್ಲಿ ಭವನ ಕಟ್ಟೋದು ಇಲ್ಲಿ ಜನರಿಗೆ ವಿಮಾ ಸೌಲಭ್ಯ ನಾವು ಈಗ ಇಲ್ಲಿ ಹೋಗಿ ಒಂದು ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡೋದು ಸಿ ಆಸ್ತಿ ಸಂಪಾದನೆ ಮಾಡಲಿಕ್ಕೆ ತಿರುಗಾಡ್ಲಿಕ್ಕೆ ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವಕಾಶಗಳಿದ್ದಾವೆ ಸಂವಿಧಾನದಲ್ಲಿ ಅವಕಾಶ ಹಾಗಂತೇಳಿ ಹಾಗಂತೇಳಿ ನಮ್ಮ ಆಕ್ರಮ ನಮ್ಮ ಜಾಗ ಆಕ್ರಮಿಸ್ಕೊಳ್ಳಕ್ಕೆ ಬರೋಲ್ಲ ನೋಡಪ್ಪ ಕೇಳಿ ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ ಬೆಳಗಾವಿ ಇದೆಯಲ್ಲ ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ

ಕೊಟ್ಟ ಮೇಲೆ ಎಂಪರಿಕಲ್ ಡಾಟಾ ಸಿಕ್ಕಿದ ಮೇಲೆ ಬಿಕಾಸ್ ಏನಾಗಿದೆ ನೋಡಿ ನಿಮ್ಗೆ ನಿಮ್ಗೆಲ್ಲ ಗೊತ್ತಾಗ ಗೊತ್ತಿರೋದಿಲ್ಲ ನಿಮ್ಗೆ ಅದೇ ಬಂದಿರೋದು ನಮ್ಗೆ ಬಿಜೆಪಿ ಬಿಜೆಪಿಯವರು ಹೇಳದ್ದೇ ವೇದವಾಕ್ಯ ಅಂತ ಹುಡ್ತಿದ್ವಿ ಈಗ ನೋಡಿ ತಿಳ್ಕೋಬೇಕು ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದಾರೆ ಆದಿ ಕರ್ನಾಟಕ ಅಂತ ಇದ್ದಾರೆ ಆದಿ ಆಂಧ್ರ ಅಂತ ಇದ್ದಾರೆ ದಲಿತರು ಇದಾರೆ ಎಸ್ ಸಿ ಜನ ಸೊ ನೂರ ಎರಡು ಜಾತಿಗಳಿದ್ದಾರೆ ನೂರ ಎರಡು ಜಾತಿಗಳು ಬರೀ ಲೆಫ್ಟು ರೈಟ್ ಓವಿ ಲಮಾಣಿ ಅಷ್ಟೇ ಎಲ್ಲ ಇರೋದು ದೇರ್ ಆರ್ ಅಂಡರ್ ಅಂಡ್ ಟೂ ಕಾಸ್ಟ್ ಇನ್ ಎಸ್ಸಿ ಎಸ್ ಎಸ್ಸಿ ಸಾರಿ ಎಸ್ಸಿ ನಲ್ಲಿ ಅಂಡರ್ ಅಂಡ್ ಟೂ ಯಾಕ ಆಗಲ್ಲ ಅಂತಂದ್ರೆ ಲೆಫ್ಟ್ನವರು ಆದಿ ದ್ರಾವಿಡ ಅಂತ ಹೇಳ್ತಾರೆ ಕೆಲವರು ರೈಟ್ನವರು ಆದಿ ದ್ರಾವಿಡ ಅಂತ ಹೇಳ್ತಿರ್ತಾರೆ